ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು, ದೋಷ ರಾಶಿ ನಾಶ ಮಾಡೋ ಶ್ರೀಶ ಕೇಶವ, ಶ್ರೀಶ ಕೇಶವ. ಕವಿದುಕೊಂಡು ಇರುವ ಪಾಪ ಸವೆದು ಹೋಗುವಂತೆ ಮಾಡಿ ಜವನ ಬಾಧೆಯನ್ನು ಬಿಡಿಸೋ ಶ್ರೀ ತ್ರಿವಿಕ್ರಮ, ಶ್ರೀ ತ್ರಿವಿಕ್ರಮ. ಸಂಚಿತಾದ ಪಾಪಗಳು ಕಿಂಚಿತಾದಿ ಪೀಡೆಗಳು ಮುಂಚಿತವಾಗಿ ಕಳೆಯಬೇಕು ಸ್ವಾಮಿ ಅಚ್ಯುತ, ಸ್ವಾಮಿ ಅಚ್ಯುತ. ಮರೆಯದಲೇ ಹರಿಯ ನಾಮ ಬರೆದು ಓದಿ ಪೇಳ್ದವರಿಗೆ ಕರೆದು ಮುಕ್ತಿ ಕೊಡುವ ನೆಲೆ ಆದಿಕೇಶವ, ಆದಿಕೇಶವ. ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶ ನಾಶಾಯ ಗೋವಿಂದಾಯ ನಮೋ ನಮಃ. ಏನಿವತ್ತು ಕೇಶವನಾಮ ಹೇಳ್ತಾ ಇದ್ದೀರಾ ಅಂತ ನೀವೆಲ್ಲ ಅಂದ್ಕೊಂಡಿದ್ದೀರಾ? ಹೌದು, ನಾವು ಮಾಡಬಾರ್ದು ಪಾಪ ಮಾಡಿರ್ತೀವಲ್ವ, ಕವಿದುಕೊಂಡು ಇರುವ ಪಾಪ ಸವಿದು ಹೋಗುವಂತೆ ಮಾಡಿ ಜವನ ಬಾಧೆಯನ್ನು ಬಿಡಿಸೋ ಶ್ರೀ ತ್ರಿವಿಕ್ರಮ. ಮಾಡಬಾರ್ದು ಪಾಪ ಮಾಡ್ತೀವಿ, ಆದರೂ ಭಗವಂತ ನೀವು ಪಾಪ ಮಾಡಿದ್ದೀರಾ, ಮುಂಚಿತವಾಗಿ ನಾನು ತಿಳಿಸ್ತಾ ಇದ್ದೀನಿ, ನಿಮ್ಮ ಪಾಪಗಳೆಲ್ಲ ಕೂಡ ಪರಿಹಾರ ಮಾಡ್ಕೊಳ್ಳಿ, ಸುಟ್ಟು ಭಸ್ಮ ಆಗೋಂಗೆ ನಾನೊಂದು ಕೆಲಸ ಹೇಳ್ತೀನಿ, ಆ ಕೆಲಸ ನೀವೆಲ್ಲ ಮಾಡಿ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಏನಪ್ಪ ಅದು ಕೆಲಸ? ನಾನು ಹೇಳ್ತೀನಿ, ನೀವೆಲ್ಲ ಮಾಡ್ತೀರಾ? ರೆಡಿನಾ? ಭರವಸೆ ಕೊಡ್ತೀರಾ? ಖಂಡಿತವಾಗ್ಲೂ ನೀವೆಲ್ಲ ಮಾಡ್ತೀರಾ. ಕೆಲವರು ಪಾಪ ಆಗಲ್ಲ. ಈಗಾಗಲೇ ನಾನು ಒಂದು ಸತಿ ವಿಡಿಯೋ ಹಾಕಿದ್ದೀನಿ, ಎರಡು ವಿಡಿಯೋ ಹಾಕಿದ್ದೀನಿ. ಯಾವುದದು? ಸುವರ್ಣಮುಖಿ ನದಿಲಿ ಸ್ನಾನ ಮಾಡಿದ್ರೆ ನಮ್ಮ ಪಾಪಗಳೆಲ್ಲ ಪಟ್ ಪಟ್ ಅಂತ ಶಬ್ದ ಕೇಳಿ ಪಾಪ ಎಲ್ಲ ಸುಟ್ಟೋಗುತ್ತೆ ಅಂತ ನಾನು ವಿಡಿಯೋ ಮಾಡಾಕಿದ್ದೀನಿ. ತುಂಬ ಜನ ನೋಡಿದ್ದೀರಾ, ಎಷ್ಟು ಜನ ಅಲ್ಲಿಗೆ ಬಂದಿದ್ದಾರೆ ಗೊತ್ತಾ? ಬಂದು ಅವ್ರ ಪಾಪನೆಲ್ಲ ಕಳ್ಕೊಂಡೋಗಿದ್ದಾರೆ. ಮತ್ತೆ ನಮಗೆ ಒಳ್ಳೆ ನಮಗೆ ಸದವಕಾಶ ಬರ್ತಾ ಇದೆ, ಅದನ್ನು ನೀವೆಲ್ಲರೂ ಕೂಡ ಉಪಯೋಗಿಸ್ಕೋಬೇಕು. ಕೃಷ್ಣನ ದಯದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಕೂಡ ಉಪಯೋಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಕೃಷ್ಣನ ಆಶೀರ್ವಾದ. ಟಿಕೆಟ್ ಬುಕ್ ಆಯಿತು, ಏನಪ್ಪ ಏನು ಸ್ವಲ್ಪ ಸ್ಪಷ್ಟವಾಗಿ ಹೇಳಿ ಅಂತ ಹೇಳ್ತಾ ಇದ್ದೀರಾ? ಖಂಡಿತವಾಗ್ಲೂ ಹೇಳ್ತೀನಿ. ಇನ್ನೇ ನಾಲ್ಕೇ ದಿವಸ ಮಂಗಳವಾರ ಬರುತ್ತೆ ಕೃಷ್ಣ ಅಂಗಾರಕ ಚತುರ್ದಶಿ, ನಿಮಗೆಲ್ಲ ಗೊತ್ತಿದೆ. ಆವಾಗ ಒಂದೇ ದಿನದಲ್ಲಿ ಕೃಷ್ಣ ಅಂಗಾರಕ ಚತುರ್ದಶಿ ಮಂಗಳವಾರ ಎಲ್ಲ ಒಟ್ಟಿಗೆ ಬಂದಿರುವಾಗ ಸುವರ್ಣಮುಖಿ ನದಿಲಿ ಸ್ನಾನ ಮಾಡಿದ್ರೆ, ಯಾವಾಗ ಬೆಳಗಿನ ಜಾವದಲ್ಲಿ ನಕ್ಷತ್ರ ಇರೋ ಕಾಲಕ್ಕೆ ಕೃಷ್ಣನ ಸ್ಮರಣೆ ಮಾಡಿಕೊಂಡು ಸಂಕಲ್ಪ ಹೇಳ್ಕೊಂಡು ಸ್ನಾನ ಮಾಡಿದ್ರೆ ನಮ್ಮ ಪಾಪಗಳೆಲ್ಲ ಪಟ್ ಪಟ್ ಅಂತ ಸುಟ್ಟು ಭಸ್ಮ ಆಗುತ್ತೆ. ಆಮೇಲೆ ದೇವರ ಸ್ಮರಣೆ ಮಾಡ್ಬೋದು. ನಮಗೋಸ್ಕರ ದೇವರು ನಮಗೆ ತೋರಿಸಿದ್ದಾನೆ, ಗೊತ್ತಾಯ್ತಾ? ನಿಮ್ಮ ಪಾಪಗಳೆಲ್ಲ ನೀವು ಮಾಡಿರ್ತೀರಾ. ಕೆಲವರು ಗೊತ್ತು ಪಾಪ ಮಾಡ್ತೀವಿ, ಗೊತ್ತಿಲ್ಲದೆ ಪಾಪ ಮಾಡ್ತೀವಿ. ಒಂದು ತಿಳ್ಕೊಳ್ಳಿ, ಗೊತ್ತಿಲ್ಲದೆ ಪಾಪ ಮಾಡಿದ್ರೆ ಅದಕ್ಕೆ ಪ್ರಾಯಶ್ಚಿತ್ತ ಇದೆ, ಗೊತ್ತಿದ್ದು ಪಾಪ ಮಾಡಿದ್ರೆ ಖಂಡಿತ ಪ್ರಾಯಶ್ಚಿತ್ತ ಇಲ್ಲ. ನಾವು ತುಂಬ ಪಾಪ ಮಾಡ್ಬಿಟ್ಟಿದ್ದೀವಿ, ನೀವೆಲ್ಲ ತುಂಬ ಪುಣ್ಯವಂತರು. ಅದಕ್ಕೆ ಆ ಪಾಪಗಳನ್ನೆಲ್ಲ ಸುಟ್ಟು ಭಸ್ಮ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಕೃಷ್ಣನ ಆಶೀರ್ವಾದದಿಂದ ಇವತ್ತು ಟಿಕೆಟ್ ಬುಕ್ ಆಯಿತು. ನಾನು ನಾನು ಉಡುಪಿಗೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಮಣಿಪಾಲ್ ಅಂತ ಊರಿದೆ. ಉಡುಪಿಲಿ ಹೋಗಿ ನೀವು ಯಾರು ಕೇಳಿದ್ರು ಮಣಿಪಾಲಲ್ಲಿ ಸುವರ್ಣಮುಖಿ ನದಿ ಎಲ್ಲಿದೆ ಅಂತ ಕೇಳಿದ್ರು ಕೂಡ ಹೇಳ್ತಾರೆ. ಅಲ್ಲಿಗೆ ಹೋಗಿ ಸುವರ್ಣಮುಖಿ ನದಿಯಲ್ಲಿ ನೀವು ಸ್ನಾನ ಮಾಡ್ಬೋದು. ಅಲ್ಲಿ ವಾದಿರಾಜರು ಸ್ನಾನ ಮಾಡಿದ್ದಾರೆ, ಮತ್ತೆ ಒಂದು ಸ್ತೋತ್ರ ಕೂಡ ಹಾಕಿದ್ದಾರೆ, ಅದನ್ನು ಹೇಳ್ಕೊಂಡು ನೀವು ಸ್ನಾನ ಮಾಡ್ಬೋದು. ಆಮೇಲೆ ಪುತ್ತಿಗೆ ಅಂತ ಊರಿದೆ. ನಾನು ಆ ಪುತ್ತಿಗೆದು ನಾನು ಈಗಾಗಲೇ ವಿಡಿಯೋ ಹಾಕಿದ್ದೀನಿ, ಮತ್ತು ನಾನು ಪೋಸ್ಟ್ಗೂ ಹಾಕ್ತೀನಿ. ಆ ಪುತ್ತಿಗೆಯನ್ನು ಊರಿಗೆ ಹೋಗಿ ಅಲ್ಲಿ ತುಂಬ ಚೆನ್ನಾಗಿದೆ ಸುವರ್ಣಮುಖಿ ನದಿ, ಅಲ್ಲಿ ಹೋಗ್ಬಿಟ್ಟು ನೀವು ಸ್ನಾನ ಕೂಡ ನೀವು ಮಾಡ್ಬೋದು. ಖಂಡಿತವಾಗ್ಲೂ ಹೇಳ್ತೀನಿ, ತುಂಬ ಕೈಲಾಗದೇ ಇದ್ದವರು ಗೊತ್ತಾಯ್ತಾ, ಮನೇಲಿರಿ. ಕೃಷ್ಣನ ಆಶೀರ್ವಾದದಿಂದ ನಾನು ವಿಡಿಯೋ ಮಾಡ್ತೀನಿ, ನೀವೆಲ್ಲರೂ ಕೂಡ ಮುಳುಗಿ ನಿಮ್ಮ ಪಾಪಗಳೆಲ್ಲ ಪರಿಹರಿಸ್ಕೊಳ್ಳಿ. ಕೈಲಾಗೋರು ಕಷ್ಟಪಟ್ಕೊಂಡು ಕೃಷ್ಣನ ಮೇಲೆ ಭಾರ ಹಾಕಿ ಪುತ್ತಿಗೆಗೆ ಬರ್ತೀರೋ ಇಲ್ಲ ಮಣಿಪಾಲ್ ಹತ್ರ ಇರೋ ಊರಿಗೆ ಬರ್ತೀರೋ, ಬಂದು ಸುವರ್ಣಮುಖಿಲಿ ನದಿಲಿ ಸ್ನಾನ ಮಾಡಿ ಕೃಷ್ಣನ ದರ್ಶನ ಮಾಡಿಕೊಂಡು ಕೃಷ್ಣನ ಪ್ರಸಾದ ತಿನ್ಕೊಂಡು ನಿಮ್ಮ ನಿಮ್ಮ ಮನೆಗೆ ತೆರಳಬಹುದು. ನಾನು ಈ ವಿಡಿಯೋ ಮಾಡ್ತಿರೋದು ನಿಮ್ಗೆಲ್ರಿಗೂ ಒಳ್ಳೇದಾಗಲಿ ಅಂತ. ನಂದೇನೋ ಟಿಕೆಟ್ ಬುಕ್ ಆಯಿತು, ನಾನು ಕೃಷ್ಣನ ಆಶೀರ್ವಾದದಿಂದ ಹೋಗಿ ನಾನು ಸುವರ್ಣಮುಖಿಲಿ ಸ್ನಾನ ಮಾಡಿ ಬಂದ್ಬಿಡ್ತೀನಿ. ಆದರೆ ನಿಮಗೆಲ್ಲರಿಗೂ ಪಾಪ ಗೊತ್ತೇ ಇರಲ್ಲ, ಎಷ್ಟೋ ಜನಕ್ಕೆ, ಕೆಲವರೆಲ್ಲ ಹೋಗಿ ಮಾಡ್ಕೊಂಬರ್ತಾರೆ, ಎಷ್ಟೋ ಜನ ಗೊತ್ತಿರಲ್ಲ. ಖಂಡಿತವಾಗ್ಲೂ ಕೂಡ ನೀವು ಕೂಡ ಮಳೆ ಬರ್ತಾ ಇದೆ, ತುಂಬ ಕಷ್ಟ ಅಂತ ಅಂದ್ಬಿಟ್ಟು ಕೆಲವ್ರಿಗೆ ಅನ್ಸಿರುತ್ತೆ. ಆದರೆ ಇರಲಿ, ನೀವು ಕಷ್ಟ ಅಂದ್ಬಿಟ್ಟು ಎಲ್ಲನೂ ಬಿಡ್ತೀರಾ? ಕೃಷ್ಣನ ಮೇಲೆ ಭಾರ ಹಾಕಿ, ಅವನು ನಮ್ಗೆ ಏನು ಬೇಕೋ ಅದು ಅನುಕೂಲ ಮಾಡಿಕೊಡ್ತಾನೆ. ಏನಂತೂ ಕೂಡ ದೇವ್ರ ಮೇಲೆ ಭಾರ ಹಾಕಿ ನೀವು ಸುವರ್ಣಮುಖಿಲಿ ನದಿಗೆ ಸ್ನಾನ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಇದಿಷ್ಟು ವಿಷಯ ಗೊತ್ತಾಯ್ತಾ? ಈಗ ನಮ್ಮ ನಿಮ್ಮ ಮೆಚ್ಚಿನ ಆಚಾರೊಬ್ರು, ನಾನು ಹೆಸರು ಹೇಳಲ್ಲಪ್ಪ, ಹೇಳ್ಬಿಟ್ರೆ ನಿಮಗೆ ಗೊತ್ತಾಗೋಗುತ್ತೆ. ನೀವು ಅವ್ರನ್ನ ನೋಡಿದ ತಕ್ಷಣ ಭಕ್ತಿಯಿಂದ ನಮಸ್ಕಾರ ಮಾಡಬೇಕು. ಎಷ್ಟು ಚೆನ್ನಾಗಿ ಅದ್ಭುತವಾದ ದೇವ್ರ ನಾಮ ಹೇಳಿದ್ದಾರೆ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ನಾನು ಪುತ್ತಿಗೆಗೆ ಬರ್ತೀನಿ, ನೀವು ಬರ್ತೀರಾ ತಾನೆ? ಆಮೇಲೆ ಎಲ್ಲರೂ ಸೇರಿ ಕೃಷ್ಣನ ದರ್ಶನ ಮಾಡೋಣ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ಹರೇ ಶ್ರೀನಿವಾಸ.
ಅರಿಯದಂತಹ ಮಹಿಮೆ ಅರಿತು ಪಾಡಲು ಜಗದಿ ಅರುಹರ್ಯಾರಯ್ಯ. ಅರವಿಂದದಳ ನಯನ ಶರಣೆಂದವರ ಕಾವ, ಕರುಣಾಸಾಗರ ನಮ್ಮ ಪುರಂದರ ವಿಠಲ. ಸೇರಿದೇನು ಸೇರಿದೇನು ಜಗದೀಶನ, ಸೇರಿದೇನು ಸೇರಿದೇನು ಜಗದೀಶನ. ನರಕ ಜನ್ಮದ ಭಯವು ಎನಗೆ ಇನಿತಿಲ್ಲ, ಸೇರಿದೇನು ಸೇರಿದೇನು ಜಗದೀಶನ. ನೇತ್ರಗಳು ಕೃಷ್ಣನ ಮೂರ್ತಿ ನೋಡುತ್ತ ನೀವೇ, ಶ್ರೋತ್ರಗಳು ಹರಿಕಥೆಯ ಕೇಳುತ್ತ ನೀವೇ. ರಾತ್ರಿ ಹಗಲು ಎಲ್ಲ ಮನಸ್ಸು ಶ್ರೀರಂಗನಲ್ಲಿ, ರಾತ್ರಿ ಹಗಲು ಎಲ್ಲ ಮನಸ್ಸು ಶ್ರೀರಂಗನಲ್ಲಿ. ಪಾತ್ರವಾಡುತ್ತಿದೆನ್ನ ಗಾತ್ರ ಕೃಷ್ಣನ ಮುಂದೆ, ಪಾತ್ರವಾಡುತ್ತಿದೆನ್ನ ಗಾತ್ರ ಕೃಷ್ಣನ ಮುಂದೆ. ಸೇರಿದೇನು ಸೇರಿದೇನು ಜಗದೀಶನ. ನರಕ ಜನ್ಮದ ಭಯವು ಎನಗೆ ಇನಿತಿಲ್ಲ, ಸೇರಿದೇನು ಸೇರಿದೇನು ಜಗದೀಶನ. ಹಸ್ತಗಳು ಮಂಟಪದ ಮಾರ್ಗನೆಯ ಮಾಡುತ್ತೀರೆ, ಮಸ್ತಕವು ಶ್ರೀಹರಿಯ ಚರಣ ಕೆರಗುತ್ತಿದೆ. ವಿಸ್ತಾರವಾಗಿ ಪದ ಪ್ರದಕ್ಷಿಣೆಯ ಮಾಡುತ್ತೀರೆ, ವಿಸ್ತಾರವಾಗಿ ಪದ ಪ್ರದಕ್ಷಿಣೆಯ ಮಾಡುತ್ತೀರೆ. ಕಸ್ತೂರಿ ಗಂಧ ವಾಗ್ರಾಣಿಸುತ್ತಿದೆ ನಾಸಿಕವು, ಕಸ್ತೂರಿ ಗಂಧ ವಾಗ್ರಾಣಿಸುತ್ತಿದೆ ನಾಸಿಕವು. ಸೇರಿದೇನು ಸೇರಿದೇನು ಜಗದೀಶನ. ನರಕ ಜನ್ಮದ ಭಯವು ಎನಗೆ ಇನಿತಿಲ್ಲ, ಸೇರಿದೇನು ಸೇರಿದೇನು ಜಗದೀಶನ. ಹರಿನಾಮ ಕೀರ್ತನೆಯ ಪಾಡುತ್ತಿದೆ ಎನ ಹರಿಭಕುತಿ ಸುಧೆಯ ಪಾನಗಳಿಂದಲೇ ಹರಿಪ್ರೀತಿಯಾಗಿದೆ ನೋಡಿದರೆ ಎನದೇಹ, ಹರಿಪ್ರೀತಿಯಾಗಿದೆ ನೋಡಿದರೆ ಎನದೇಹ. ಶ್ರೀಕೃಷ್ಣರಾಯನ್ನ ಮನ ಮಂದಿರದಿ ಕಂಡೆ, ಶ್ರೀಕೃಷ್ಣರಾಯನ್ನ ಮನ ಮಂದಿರದಿ ಕಂಡೆ. ಸೇರಿದೆನು ಸೇರಿದೆನು ಜಗದೀಶನ. ನರಕ ಜನ್ಮದ ಭಯವು ಎನಗೆ ಇನಿತಿಲ್ಲ. ಸೇರಿದೆನು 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 ಜಗದೀಶನ.
ಹರೇ ಶ್ರೀನಿವಾಸ.